ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದ್ದೆ ಮಾವಿನ ಶುಂಠಿ ಮತ್ತು ಅರಿಶಿನ ಎಷ್ಟು ಇದೆ ಅಂತ ಹೇಳಿ ಹೇಳ್ತೀನಿ ಅಂತ. ನಾನು ತೂಕ ಮಾಡಿಸ್ದೆ. ಇದು ಮಾವಿನ ಶುಂಠಿ, ಅದರದ್ದು ಮೇನ್ ಬೇರದು. ಇದು ಎರಡೂ ಸೇರಿಬಿಟ್ಟು 3 kg ಇದೆ. ಅರಿಶಿನ ಅದು ಎರಡು ಸೇರಿಬಿಟ್ಟು ಅದು ಮುಖ್ಯವಾದ ಬೇರು, ಅದನ್ನ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ನಾನು. ಇದು ಎರಡು ಸೇರಿ 5.5 kg ಇದೆ. ತುಂಬ ಖುಷಿ ಅನ್ನಿಸ್ತು ಈ ಸಾರಿ. ನಾನು ಜಾಸ್ತಿ ಬುಟ್ಟಿನಲ್ಲಿ ಹಾಕಿದ್ದು ಸಾರ್ಥಕ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಎರಡೂ ಕೂಡ. ಇವನ್ನ ಯಾಕೆ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ಅಂದರೆ, ಇದು ನೋಡಿ ಸ್ವಲ್ಪ ಕಪ್ಪಿದೆ, ಇದು ಕಲರ್ ಸ್ವಲ್ಪ ಚೇಂಜಲ್ಲಿರುತ್ತೆ, ಅದಕ್ಕೋಸ್ಕರ ಇದನ್ನು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ನಾನು. ಈ ಬೇರನ್ನ ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಇದರಲ್ಲಿ ಒಂದು ಸ್ವಲ್ಪ ಎತ್ತಿಟ್ಕೋತೀನಿ ನಾನು, ಮತ್ತೆ ಬುಟ್ಟಿನಲ್ಲಿ ನಾನು ಬೆಳ್ಸೋಕ್ಕೆ ಬೇಕಲ್ಲ, ಚೆನ್ನಾಗಿರೋದನ್ನು ಒಂದಿಷ್ಟು ಎತ್ತಿಟ್ಕೊಂಡು ಉಳಿದಿದ್ದನ್ನು ಪುಡಿ ಮಾಡ್ಕೊತೀನಿ. ಹಾಗೆ ಇದನ್ನು ಉಪ್ಪಿನಕಾಯಿ ಹಾಕ್ತೀನಿ, ಕೆಲವೊಂದು ರೆಸಿಪಿಗಳನ್ನೂ ಕೂಡ ತೋರಿಸ್ತೀನಿ. ತಂಬುಳಿ ತುಂಬ ಚೆನ್ನಾಗಾಗುತ್ತೆ ಇದ್ರದ್ದು, ಅದನ್ನು ಕೂಡ ತೋರಿಸ್ತೀನಿ. ಈ ವರ್ಷದ ಒಂದು ಹಾರ್ವೆಸ್ಟ್ ಇದು. ಎಲ್ಲ ಕ್ಲೀನ್ ಮಾಡಿ ನಾನು ತೂಕ ಮಾಡಿಸಿರೋದು. ನೆಕ್ಸ್ಟು ನಾನು ಇವನ್ನ ಮಣ್ಣಲ್ಲಿ ಹಾಕಬೇಕಾದ್ರೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಇವತ್ತು ಗಾರ್ಡನಲ್ಲಿ ಏನೇನು ಕೆಲಸ ಆಗುತ್ತೆ ನೋಡೋಣ. ಇವತ್ತು ಈ ಮಲ್ಲಿಗೆ ಗಿಡನ ರಿಪೋರ್ಟ್ ಮಾಡೋಣ ಅಂತ ತೆಗ್ದಿದ್ದೀನಿ. ನಾನು ಒಂದು 2 ದಿನದಿಂದ ನೀರು ಹಾಕಿರಲಿಲ್ಲ ಇದಕ್ಕೆ. ನೋಡಿ, ರೂಟ್ ಬಾಂಡ್ ತುಂಬಾ ಆಗಿದೆ, ಬೇರೆ ಗಿಡನೂ ಕೂಡ ಬೆಳ್ಕೊಂಡಿದೆ. ಈ ರೀತಿ ಆದಾಗ ಹೂ ಜಾಸ್ತಿ ಬರೋದಿಲ್ಲ. ನೋಡಿ ಎಷ್ಟು ಬೇರು ಬೆಳ್ಕೊಂಡಿದೆ ಅಂತ. ಇದರಲ್ಲಿ ಮಣ್ಣು ಕಡಿಮೆ ಇದೆ, ಬೇರು ಜಾಸ್ತಿ ಇದೆ. 2 ವರ್ಷ ಆಗ್ತಾ ಬಂತು ನಾನು ರಿಪೋರ್ಟ್ ಮಾಡಿ. ಹೂ ಬಿಡುತ್ತೆ, ಸ್ವಲ್ಪ ಕಡಿಮೆ ಬಿಡುತ್ತೆ. ಹಾಗಾಗಿ ಈ ಸರಿ ಇದನ್ನು ರಿಪೋರ್ಟ್ ಮಾಡೋಣ ಅಂತ ಹೇಳಿ ರಿಪೋರ್ಟ್ ಮಾಡ್ತಾಯಿದ್ದೀನಿ. ನಾನು ಪ್ರತಿ ಸರಿ ಏನು ಮಾಡ್ತಿದ್ದೆ, ಮೇಲೆ ಮಣ್ಣನ್ನು ತೆಗೆದ್ಬಿಟ್ಟು ಅದರಲ್ಲೇ ಗೊಬ್ಬರ ಹಾಕಿ ಮತ್ತೆ ಮಣ್ಣನ್ನು ಮುಚ್ತಾ ಇದ್ದೆ. ಕೆಳಗಡೆ ನಾನು ಪೂರ್ತಿ ರಿಪೋರ್ಟನ್ನು ಮಾಡಿರಲಿಲ್ಲ. ಹಾಗಾಗಿ ಇವತ್ತು ರಿಪೋರ್ಟ್ ಮಾಡೋಣ, ಈ ಸರಿ ಹೂ ತುಂಬ ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ. ನೋಡಿ, ಅದು ಬೇರನ್ನೆಲ್ಲ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಇದನ್ನು ನೀವು ಮಧ್ಯಾಹ್ನ ಮಾಡಬಾರ್ದು, ಆದಷ್ಟು ಬೆಳಗ್ಗೆ ಟೈಮು ಅಥವಾ ಸಂಜೆ ಟೈಮ್ ಮಾತ್ರ ನೀವು ಈ ರಿಪಾಟನ್ನು ಮಾಡಬೇಕಾಗತ್ತೆ. ಇಲ್ಲಾಂದರೆ ಗಿಡ ಒಣಗೋಗ್ಬಿಡುತ್ತೆ. ನಾನು ಇದನ್ನು ಒಂದು ತಿಂಗಳ ಹಿಂದೆ ಗಿಡನ ಪೂರ್ತಿ ಕಟಿಂಗ್ ಮಾಡಿದ್ದೆ. ಈಗ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ನಾನು ಆವಾಗಲೇ ರೀಪಾಟ್ ಮಾಡೋಣ ಅಂದ್ಕೊಂಡ್ರೆ ಆಗಿರಲಿಲ್ಲ ನನಗೆ, ಅದಕ್ಕೆ ಕಟಿಂಗ್ ಮಾಡಿ ಹೋಗಿದ್ದೆ.
ಈಗ ಚೆನ್ನಾಗಿ ಬೆಳೆದಿದೆ. ಈ ಟೈಮಲ್ಲಿ ನಾನು ರಿಪಾಟನ್ನು ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಮಣ್ಣನ್ನು ಕೆಲವು ಸ್ವಲ್ಪ ಮಣ್ಣು ನಾನು ಬಿಸಿಲಿಗೆ ಹಾಕಿದ್ದೆ. ಬಿಸಿಲಿಗೆ ಹಾಕಿದ್ಮೇಲೆ ಈಗ ಅದೆಲ್ಲ ಒಣಗೋಗಿದೆ. ಅದಕ್ಕೆ ನಾನು ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟು ಮತ್ತು ಬೂದಿನ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ರಿಪಾಟನ್ನು ಮಾಡ್ಕೋತೀನಿ. ಸಾಧ್ಯ ಆದರೆ ನಿಮ್ಮ ಹತ್ರ ಟೀ ಪೌಡ್ರ್ ಇದ್ದರೆ, ಅಂದರೆ ಯೂಸ್ ಮಾಡಿರುವಂಥ ಟೀ ಪೌಡ್ರ್ ಇದ್ದರೆ ಅದನ್ನು ಇದಕ್ಕೆ ಬಳಸ್ಕೊಳ್ಳಿ. ನಾನು ಹಾಕ್ತಾಯಿದ್ದೀನಿ. ಈ ಮಲ್ಲಿಗೆ ಗಿಡಕ್ಕೆ ಏನಂದರೆ ಎಸಿಡಿಕ್ ಸಾಯಿಲು ತುಂಬಾ ಇಂಪಾರ್ಟೆಂಟು. ಎಸಿಡಿಕ್ ಸಾಯಿಲ್ ಇದ್ರೇ ಅದರಲ್ಲಿ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ, ಜಾಸ್ತಿ ಬರುತ್ತೆ, ಉದುರೋಗೋದಿಲ್ಲ, ತುಂಬ ದೊಡ್ಡದಾಗಿ ಚೆನ್ನಾಗಿರುತ್ತೆ ಹೂಗಳು. ಹಾಗಾಗಿ ನೀವು ಆದಷ್ಟು ಎಸಿಡಿಕ್ ಆದಂಥ ಮಣ್ಣನ್ನು ರೆಡಿ ಮಾಡಿ. ನಾನು ಇದಕ್ಕೆ ಬೂದಿ ಕೂಡ ಹಾಕಿದ್ದೀನಿ, ವರ್ಮಿ ಕಂಪೋಸ್ಟ್ ಹಾಕಿದ್ದೀನಿ, ಟೀ ಪೌಡ್ರು ಕೂಡ ಹಾಕಿದ್ದೀನಿ. ಯೂಸ್ ಮಾಡಿರುವಂಥ ಟೀ ಪೌಡ್ರು ಚೆನ್ನಾಗಿ ತೊಳೆದ್ಬಿಟ್ಟು ಎತ್ತಿಟ್ಟಿರಿ, ಅದನ್ನು ಇದಕ್ಕೆ ಸೇರಿಸಿ. ನಿಮಗೆ ಮಣ್ಣು ರೆಡಿ ಮಾಡಬೇಕಾದ್ರೆ ಇಲ್ಲ ಅಂದರೆ ತೊಂದರೆ ಇಲ್ಲ, ನೀವು ಯಾವಾಗಾದರೂ ಟೀ ಮಾಡಿದಾಗ ಅದನ್ನು ತೊಳೆದ್ಬಿಟ್ಟು ಅದನ್ನು ಅದಕ್ಕೆ ಮಣ್ಣಿಗೆ ಸೇರಿಸಿ ಚೆನ್ನಾಗಿ ಅದು ಒಳಗಡೆ ಫರ್ಮೆಂಟೇಷನ್ ಆಗುತ್ತೆ, ಮಣ್ಣಲ್ಲಿ ಗೊಬ್ಬರ ರೆಡಿ ಆಗುತ್ತೆ. ಆವಾಗ ಹೂಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಈ ಪಾಟ್ಗೆ ನಾನು ಕೆಳಗಡೆ ಒಂದು ಸ್ವಲ್ಪ ಒಂದು ಲೇಯರ್ ಮಣ್ಣನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಗಾರ್ಡನ್ ವೇಸ್ಟನ್ನು ಹಾಕ್ತಾಯಿದ್ದೀನಿ. ನಾವು ಗಾರ್ಡನ್ ಕಸ ಎಲ್ಲ ಬೆಳೆದಿರ್ತೀವಿ, ಅದರಲ್ಲಿ ಎಲೆ ಅದು ಎಲ್ಲ ಬಂದಿರುತ್ತೆ, ಅದನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ನಿಮ್ಮ ಹತ್ರ ಕಿಚನ್ ವೇಸ್ಟ್ ಇದ್ದರೆ ಅದನ್ನು ಕೂಡ ನೀವು ಇದಕ್ಕೆ ಸೇರಿಸ್ಕೋಬೋದು. ಈಗ ನಾನು ಆ ಮಣ್ಣೇನು ನಾನು ರೆಡಿ ಮಾಡಿದ್ನಲ್ಲ, ಆ ಮಣ್ಣನ್ನು ತೊಗೊಂಡು ಬಂದು ಇದಕ್ಕೆ ಹಾಕ್ತಾಯಿದ್ದೀನಿ. ಬೇರುಗಳನ್ನು ನೀವು ಕಟ್ ಮಾಡಬೇಕಾದ್ರೆ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ಆದಷ್ಟು ಬಿಸಿಲಲ್ಲಿ ಮಾಡೋಕ್ಕೆ ಹೋಗಬೇಡಿ. ನೀವು ಎಲ್ಲ ರಿಪೋರ್ಟ್ಗಳನ್ನು, ನೀವು ಯಾವ್ಯಾವ ಗಿಡ ರಿಪೋರ್ಟ್ ಮಾಡಬೇಕು ಅಂತ ಇದ್ದೀರೋ ಅದನ್ನು ಈ ಜನವರಿನಲ್ಲೇ ಮಾಡಿ ಮುಗಿಸ್ಬಿಡಿ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿ, ಇದಕ್ಕೆ ನಾನು ಮಣ್ಣೆಲ್ಲ ಹಾಕಿಬಿಟ್ಟು ನೀರು ಹಾಕಿದ್ದೀನಿ. ನೀರು ಹಾಕಿ ಇದನ್ನು ಆದಷ್ಟು ಸ್ವಲ್ಪ ನೆರಳಿಗೆ ಇಟ್ಕೊಳ್ಳಿ. ನೀವು ಬಾಲ್ಕನಿನಲ್ಲಿ ಇಡ್ಬೋದು, ಒಂದಿನ ಇಟ್ಟರೆ ಸಾಕಾಗತ್ತೆ, ಏನು ತೊಂದರೆ ಇಲ್ಲ. ಇದಕ್ಕೆ ಏನಂದರೆ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಆದಷ್ಟು ಜಾಸ್ತಿ ಕೊಡಿ. ಸೀವಿಡ್ ಲಿಕ್ವಿಡ್ ಫರ್ಟಿಲೈಸರು, ಇಲ್ಲಾಂದರೆ ಇಪ್ಸಮ್ ಸಾಲ್ಟು, ಮತ್ತು ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರು, ಈ ಥರ ನೀವು ಈ ಬೇಸಿಗೆನಲ್ಲಿ ಕೊಡ್ತಾ ಹೋಗಿ, ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಇದರದ್ದು ನೆಕ್ಸ್ಟು ನಾನು ಅಪ್ಡೇಟ್ ಕೂಡ ತೋರಿಸ್ತೀನಿ ನಿಮಗೆ ಹೇಗೆ ಇದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.